ನಾನು ಎಲ್ಲಿದ್ದೀನಿ? ನಾನು ನಾನು ಆವಾಗಲೇ ಬೇರೆ ಜಾಗದಲ್ಲಿ ಇದ್ನಲ್ಲ, ನಾನು ಇಲ್ಲಿಗೆ?
ಶಾಂತಕ್ಕ, ನೀನು ನನ್ನ ಜಾಗದಲ್ಲಿದ್ಯಾ? ನನ್ನ ಜಾಗದಲ್ಲಿದ್ಯಾ ಶಾಂತಕ್ಕ? ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ನಾನು ನಿನ್ನ ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿದ್ದೆ. ಇದರಲ್ಲಿ ನಿಂದೇನು ತಪ್ಪಿಲ್ಲ ಶಾಂತಕ್ಕ. ಎಲ್ಲ ಆ ಪಾಪಿ ರಾಕೇಶನಂತ ಗೊತ್ತಾಯ್ತು. ನಿನಗೆ ನಾನು ತುಂಬಾ ನೋವು ಕೊಟ್ಬಿಟ್ಟೆ. ನೀನು ಅಷ್ಟೆಲ್ಲ ಕೇಳಿದ್ರು ನಿನ್ನ ಮಾತನ್ನ ನಂಬಲೇ ಇಲ್ಲ. ನನ್ನ ಕ್ಷಮಿಸ್ತೀಯಲ್ವಾ?
ಕ್ಷಮೆ ಅನ್ನೋ ಮಾತು ಬೇಡ ಲಿಲ್ಲಿ. ನಿನಗೆ ಅನ್ಯಾಯ ಆಗಿದೆ. ಅನ್ಯಾಯವಾಗಿ ನಿನ್ನ ಪ್ರಾಣ ಹೋಗ್ಬಿಟ್ಟಿದೆ. ನನ್ನ ಜೀವನ ಕೂಡ ಹಾಳಾಗಿದೆ. ನಿನ್ ಬದಲು ನನ್ನ ಪ್ರಾಣನಾದ್ರೂ ಹೋಗಿದ್ರೆ ನೀವಿಬ್ರು ಹೆಂಗೋ ಇರ್ಬೋದಿತ್ತು.
ಇಲ್ಲ ಶಾಂತಕ್ಕ, ಇಲ್ಲ, ಇದು ಬೇಕಂತ ಮಾಡಿರೋದು. ಈ ವಿಷಯ ನನಗೆ ಖಂಡಿತವಾಗ್ಲೂ ಮುಂಚೆನೆ ಗೊತ್ತಿದ್ದಿದ್ರೆ ಖಂಡಿತವಾಗ್ಲೂ ನಾನು ಆ ರಾಕೇಶನ್ ಮುಖ ತಲೆ ಎತ್ತು ನೋಡ್ತಿರ್ಲಿಲ್ಲ. ಪಾಪಿ ಅನ್ಯಾಯವಾಗಿ ನನ್ ಕೊಂದ್ಬಿಟ್ಟ. ಆದ್ರೆ ಶಾಂತಕ್ಕ, ನಾನ್ ಮಾತ್ರ ಅವ್ನ ನೆಮ್ಮದಿಯಾಗಿರಕ್ ಬಿಡೋದಿಲ್ಲ. ಸೇಡ್ ತೀರಿಸ್ಕೊಂಡ್ರೆ ತೀರ್ಸ್ಕೊತೀನಿ. ನನ್ನ ಬಿಟ್ಟು ನಿನ್ನ ಬಿಟ್ಟು ಇವಾಗ ಬೇರೆ ಯಾರನ್ನೋ ನೋಡ್ಕೊಂಡಿದ್ದಾನೆ. ಅಲ್ಲ, ನಾವಿಬ್ರು ಏನ್ ಅನ್ಯಾಯ ಮಾಡಿದ್ವಿ ಅವನ್ಗೆ? ಎಂತೆಂತ ಮೋಸದ ಮಾತುಗಳಾಡಿದ್ದ ಗೊತ್ತಾ ಶಾಂತಕ್ಕ? ಅದ್ಯಾವುದು ಮರೆಯೋಕ್ಕೆ ಆಗಲ್ಲ. ಎಲ್ಲನೂ ನಿಜ ಅಂತ ನಂಬ್ಕೊಬಿಟ್ಟಿದ್ದೆ ನಾನು. ನನ್ನ ಕತೆ ಬಿಡು, ಮುಗ್ದೋಗಿದೆ. ಯೋಚನೆ ಮಾಡಿ ಪ್ರಯೋಜನ ಇಲ್ಲ. ಆದ್ರೆ ನೀನು, ನಿನಗೆ ಅನ್ಯಾಯ ಆಗ್ಬಾರ್ದು. ನಿನಗೆ ಅನ್ಯಾಯ ಆಗಕ್ಕೆ ನಾನು ಬಿಡೋದು ಇಲ್ಲ.
ಏನು ಮಾಡೋಕ್ಕಾಗುತ್ತೆ ಲಿಲ್ಲಿ, ಮದುವೆ ಆಗೋಗಿದೆ. ನನ್ನ ತಂದೆ ತಾಯಿ ನೋಡಿದ್ಯಲ್ವಾ ನೀನು? ಪಾಪ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದಾರೆ ನನ್ನ ಬಗ್ಗೆ, ಎಷ್ಟೆಲ್ಲ ಪ್ರೀತಿ ತೋರಿಸ್ತಾರೆ. ಆದರೆ ನಾನು ಅವ್ರಿಗೆ ಹೇಗೆ ಹೇಳಿ ಈ ವಿಷಯನ? ಹೇಳಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಒದ್ದಾಡ್ಬಿಟ್ಟಿದ್ದೀನಿ ನಾನು.
ಗೊತ್ತಾಯ್ತು ಶಾಂತಕ್ಕ, ನಾನು ನಿನ್ನೊಳಗಡೆ ಸೇರ್ಕೊಂಡು ಎಲ್ಲಾನು ನೋಡ್ಬಿಟ್ಟೆ. ಪಾಪ ನಿನ್ನ ತಂದೆ ತಾಯಿಗೆ ನನ್ನಿಂದನೂ ನೋವಾಗಿರ್ಬೋದು. ಆದ್ರೆ ಶಾಂತಕ್ಕ, ನನ್ನ ಥರ ಮಾತ್ರ ನಿನಗಾಗ್ಬಾರ್ದು. ನನ್ನ ಪರಿಸ್ಥಿತಿ ನಿನಗೆ ಬರಬಾರ್ದು, ಬರಬಾರ್ದು ಶಾಂತಕ್ಕ. ಅವನಿದಾರಲ್ಲ ಅವನು, ಅವನಿಗೆ ಸರಿಯಾದ ಪಾಠ ಕಲಿಸ್ತೀನಿ, ಸರಿಯಾದ ಪಾಠ ಕಲಿಸೇ ಕಲಿಸ್ತೀನಿ. ನೀನು ಸಹಾಯ ಮಾಡ್ತೀಯಲ್ವಾ?
ನಾನೇನು ಸಹಾಯ ಮಾಡಲಿ ಲಿಲ್ಲಿ ನಿನಗೆ?
ಬೇರೆ ಏನು ಬೇಡ ಶಾಂತಕ್ಕ. ಈಗ 2 ದಿನದಿಂದ ನಾನು ನಿನ್ನ ಪರ್ಮಿಷನ್ ಇಲ್ದೇನೆ ನಿನ್ನ ದೇಹನ ಯೂಸ್ ಮಾಡಿಕೊಂಡೆ, ನಿನ್ನ ದೇಹದಲ್ಲಿ ಸೇರ್ಕೊಂಡಿದ್ದೆ. ಆದರೆ ನಾನಿವಾಗ ನಿನ್ನ ಪರ್ಮಿಷನ್ ಕೇಳ್ತಾ ಇದ್ದೀನಿ. ನನಗೆ ನಿನ್ನ ದೇಹದಲ್ಲಿ ಸೇರ್ಕೊಳ್ಳೋ ಪರ್ಮಿಷನ್ ಕೊಡು. ಇದು ನನ್ನ ರಿಕ್ವೆಸ್ಟ್. ನನಗೆ ದೇಹ ಇಲ್ದಿರೋದ್ರಿಂದ ನಾನೇನು ಮಾಡೋಕ್ಕಾಗಲ್ಲ ಶಾಂತಕ್ಕ. ನನಗೆ ಇನ್ನೊಬ್ರ ದೇಹ ಬೇಕೇ ಬೇಕು. ನಾನಿವಾಗ ಒಂದು ಕೇವಲ ಗಾಳಿ ಥರ, ಅವನಿಗೆ ಯಾವುದೇ ರೀತಿ ಶಿಕ್ಷೆ ಕೊಡೋಕ್ಕಾಗಲ್ಲ. ಖಂಡಿತ ನಿನ್ನ ದೇಹನ ನಾನು ಉಪಯೋಗಿಸ್ಕೊಳ್ಳ.
ಲಿಲ್ಲಿ, ನಮ್ಮಂಥ ಹೆಣ್ಮಕ್ಳಿಗೆ ಇದ್ದವರು ಅನ್ಯಾಯ ಮಾಡ್ತಾನೆ ಇರ್ತಾರೆ. ನನ್ನ ಜೀವನದಲ್ಲಿ ಮದುವೆ ಬಗ್ಗೆ ಏನೇನು ಆಸೆ ಇಟ್ಕೊಂಡು ಮದುವೆ ಮಾಡ್ಕೊಂಡೆ, ಆದರೆ ನನ್ನ ಜೀವನ ಇಷ್ಟು ಕೆಟ್ಟದಾಗಿರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಇನ್ನು ನನ್ನ ಮುಂದೆ ಜೀವನ ಒಬ್ಬಳೇ ಕಳಿಬೇಕಾಗುತ್ತೇನೋ, ಕೊನೆವರೆಗೂ ಹೀಗೆ ಇರುತ್ತೇನೋ ಗೊತ್ತಿಲ್ಲ. ಆದರೆ ನಿನಗೆ ಅನ್ಯಾಯ ಆಗಿದೆ, ಬೇಕು ಅಂತ ಕೊಲೆ ಮಾಡಿಬಿಟ್ಟಿದ್ದಾನೆ ಆ ಪಾಪಿ ನಿನ್ನ. ನನಗಂತೂ ಅವನ ಮೇಲೆ ಒಂದು ಸ್ವಲ್ಪನೂ ಕರುಣೆ ಇಲ್ಲ. ಆಯಿತು ಲಿಲ್ಲಿ, ಧಾರಾಳವಾಗಿ ಉಪಯೋಗಿಸ್ಕೊ. ಒಳ್ಳೆ ಕೆಲಸಕ್ಕೆ ನನ್ನ ದೇಹ ಉಪಯೋಗ ಆಗುತ್ತೆ ಅಂದರೆ ನಾನು ಬೇಡ ಅನ್ನಲ್ಲ. ಇಂಥ ಪಾಪಿಗಳಿಗೆ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು.
ತುಂಬಾ ಉಪಕಾರ ಆಯ್ತು ಶಾಂತಕ್ಕ, ತುಂಬಾ ಉಪಕಾರ ಆಯ್ತು. ನನಗೆ ಗೊತ್ತಿತ್ತು ನಿಂಗಿರೋ ಒಳ್ಳೆ ಮನಸ್ಸಿಗೆ ನನಗೆ ಇಲ್ಲ ಅಂತ ಹೇಳಲ್ಲ ಅಂತ. ಇನ್ಮೇಲಿದೆ ಅವನಿಗೆ ಮಾರಿ ಹಬ್ಬ. ಅವನನ್ನ ಮುಗಿಸೋವರೆಗೂ ನನ್ನ ಆತ್ಮಕ್ಕೆ ಶಾಂತಿ ಇಲ್ಲ, ಶಾಂತಿ ಇಲ್ಲ. ಶಾಂತಕ್ಕ, ಇವಾಗ ನೀನು ಎಲ್ಲಿದ್ಯಾ ಗೊತ್ತಾ?
ಎಲ್ಲಿದ್ದೀನಿ ಲಿಲ್ಲಿ?
ನೀನಿವಾಗ ಆ ರಾಕೇಶನ್ ಮನೇಲಿದ್ಯಾ?
ಹೌದಾ?
ಹೌದು ಶಾಂತಕ್ಕ, ನಿನ್ ದೇಹದ ಮುಖಾಂತರ ನಾನು ರಾಕೇಶನ್ ಮನೆಗೆ ತಲುಪಿಟ್ಟಿದ್ದೀನಿ. ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗಿದ್ದು ಸತ್ಯ ನನಗೆ. ಆಮೇಲೆ ನಿನ್ ಸ್ನೇಹಿತೆ ಅವಳು ಗಿರ್ಜಿ, ಗಿರ್ಜಿ ಎಲ್ಲ ವಿಷಯ ಹೇಳಿದ್ಲು.
ಹಾಂ, ಗಿರ್ಜಿ ಹತ್ರ ಎಲ್ಲ ಹೇಳ್ಕೊಂಡಿದ್ದೆ ನಾನು.
ಹೌದು ಶಾಂತಕ್ಕ, ಎಲ್ಲನೂ ಹೇಳಿದ್ಲು ನನಗೆ. ಅದಕ್ಕೆ ಅವಳ ಜೊತೆನೆ ಬಂದೆ ನಾನು. ಇಲ್ಲಿಗೆ ಬಂದ್ಮೇಲೆ ಈ ಪಾಪಿ ಮರ್ಮ ಏನು ಅಂತ ಗೊತ್ತಾಯ್ತು ನನಗೆ. ಶಾಂತಕ್ಕ, ಇವನನ್ ಮಾತ್ರ ಅಣು ಅಣುವಾಗು ಪ್ರತಿ ಕ್ಷಣ ಸಾಯ್ಬೇಕು ಇವನು. ನಿನ್ನೊಳಗಡೆ ನಾನಿದ್ದೀನಿ ಅನ್ನೋ ಸತ್ಯ ಗೊತ್ತಿಲ್ದೇನೆ ಪಾಪಿ ಎಷ್ಟೆಲ್ಲ ಚುಚ್ಚು ಮಾತುಗಳನ್ನ ಆಡ್ತಾನೆ ಗೊತ್ತಾ? ಒಂದು ಬಿಟ್ಟೆ ಅವನಿಗೆ. ಈಗಲೂ ನೆನ್ಸ್ಕೊತಿರ್ತಾನೆ, ಯಾಕೆ ಹೊಡೆದೆ ನೀನು ಅಂತ. ಶಾಕ್ ಆಗಿರುತ್ತೆ ಅವನಿಗೆ, ನೀನು ಹೊಡೆದ್ಯಾ ಅಂತ. ಹಾಳಾದವನು. ನನ್ನ ತಾಯಿ ಎಷ್ಟು ಕಷ್ಟಪಡ್ತಿರ್ಬೇಕು ನನ್ನ ನೆನಪಲ್ಲಿ. ನನ್ನ ತಾಯಿ ಅಷ್ಟೊಂದು ಪಡ್ಕೊಂಡ್ರು. ಲಿಲ್ಲಿ, ಅವ್ನ ಸಾವಾಸ ಬಿಟ್ಬಿಡು, ನಾನೊಂದೊಳ್ಳೆ ಹುಡುಗನ ಮದುವೆ ಮಾಡ್ತೀನಿ ಅಂತ. ಆದರೆ ನನ್ನ ಮಾತೇ ಕೇಳಲಿಲ್ಲ ಶಾಂತಕ್ಕ, ಕೇಳಲಿಲ್ಲ. ನನಗೆ ನಾನೊಬ್ಬಳೇ ಮಗಳು ನನ್ನ ತಾಯಿಗೆ. ಈ ಕಡೆ ನನ್ನ ಕಳ್ಕೊಂಡು ಒಂಟಿಯಾಗಿ ಕಷ್ಟಪಡ್ತಿರ್ತಾರೆ ಈ ಪಾಪಿಯಿಂದ.
ಸಮಾಧಾನ ಮಾಡ್ಕೊ ಲಿಲ್ಲಿ, ನಿನ್ನ ತಾಯಿಗೆ ನಾನೇನು ಹೇಳಕ್ಕಾಗಲ್ಲ.
ಇಲ್ಲ ಶಾಂತಕ್ಕ, ಯಾವಾಗಾದ್ರೂ ನಿನ್ನ ರೂಪದಲ್ಲಿ ನನ್ನ ತಾಯಿ ಹತ್ರ ಹೋಗಿ ಎಲ್ಲನೂ ಹೇಳ್ಕೋಬೇಕು. ಅದಕ್ಕೂ ಒಂದಿನ ಅವಕಾಶ ಮಾಡಿಕೊಡು.
ಖಂಡಿತವಾಗ್ಲೂ ಲಿಲ್ಲಿ, ಖಂಡಿತವಾಗ್ಲೂ.
ಸರಿ ಶಾಂತಕ್ಕ, ನಾನು ಇವಾಗ ನಿನ್ನೊಳಗಡೆ ಸೇರ್ಕೋತೀನಿ. ಹೋಗೋಣ ಮನೆಗೆ.
ಸರಿ ಲಿಲ್ಲಿ, ಆಯಿತು.
ಅಯ್ಯೋ, ಇಷ್ಟೊತ್ತಾಗೋಯ್ತಲ್ಲ ಮನೆಗೆ ಬರೋದು. ಶಾಂತ ಮಲಗ್ಬಿಟ್ಟಿದ್ದಾಳೋ ಏನೋ. ಅಪ್ಪ, ಬಂದು ಮಲಗಿದಾಳೆ. ಈ ಹಾಳಾದ ಟ್ರಾಫಿಕ್ ಜಾಮಪ್ಪ. ಬೇಗ ಬಂದು ನೋಡೋಣ ಏನಾಗಿದೆ ಅಂತಂದರೆ ಬೇಗ ಬರೋಕ್ಕೆ ಆಗಲಿಲ್ಲ. ಇವ್ರು ಬೇರೆ ಆಫೀಸ್ ಫ್ರೆಂಡ್ ಸಿಕ್ಕಿದ್ರು ಅಂದ್ಬಿಟ್ಟು ಅಲ್ಲೇ ಮಾತಾಡ್ತಾ ನಿಂತ್ಕೊಂಡ್ಬಿಟ್ರು. ಜೊತೆಗೆ ಈ ಮಳೆ ಬೇರೆ. ಹಾಂ, ಮಲಗಿದಾಳೆ. ಶಾಂತ, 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 ಮಲ್ಕೊಂಡಿದ್ದೇನಮ್ಮ? ಡೀಪಾಗಿ ಮಲಗಿಬಿಟ್ಟಿದ್ದಾಳೆ. ಹೋಗ್ಲಿ, ಬೆಳಿಗ್ಗೆ ಮಾತಾಡೋಣ. ನಾನು ಹೋಗಿ ಮಲ್ಕೋತೀನಿ. ಪಾಪಿ, ಪಾಪ ಮಾಡಿ ಇಷ್ಟು ನೆಮ್ಮದಿಯಾಗಿ ಮಲ್ಕೋತೀಯ ನೀನು. ನಿನಗಿದೆ ಪ್ರತಿದಿನ ನಿನ್ನ ಜೀವನದಲ್ಲಿ ಏನಪ್ಪ ಆಗ್ತಿದೆ ನನಗೆ, ಏನಪ್ಪ ಆಗ್ತಿದೆ ಅಂತ ಕೊರಗಬೇಕು ಕಣೋ ನೀನು. ಹಾಂ, ಹಾಗೆ ಮಾಡ್ತೀನಿ ನೋಡು. ಪಾಪಿ, ನಿನಗೆ ಸುಖದ ಸುಪ್ಪತ್ತಿಗೆ ಬೇಕಾ? ಸುಖದ ಸುಪ್ಪತ್ತಿಗೆ ಎಲ್ಲ ಇರೋದಕ್ಕೆ ನಿನಗಿಷ್ಟು ದುರಾಂಕಾರ ಬಂದಿರೋದು. ಬಿದ್ಕೋ ನನ್ನ ಮಗನೇ ಕಸದಲ್ಲಿ. ಬೆಳಿಗ್ಗೆ ಎದ್ದು ನೋಡು, ಕಸದಲ್ಲಿ ಬಿದ್ದಿರ್ಬೇಕಾಗಿರೋ ನೀನು. ನಿನ್ನ ತಂದೆ ತಾಯಿ ಪುಣ್ಯ ಏನೋ ಇವ್ರ ಹೋಟೆಲ್ ಹುಟ್ಟಿದ್ಯಾ, ಅದನ್ನು ಉಳಿಸ್ಕೊಳ್ಳೋ ಯೋಗ್ಯತೆ ಕೂಡ ಇಲ್ಲ ನಿನಗೆ. ಇನ್ಮೇಲೆ ಇದೇ ರೀತಿ ಇದೇ ರೀತಿ ನೋಡ್ತಿರ್ತೀಯ ನೀನು. ಕೊನೆಗೆ ಏನು ಪರಿಸ್ಥಿತಿ ಬರುತ್ತೆ ಹೇಳು ನಿನಗೆ? ಇದೇ ರೀತಿ ಕಸದಲ್ಲಿ ಮಲಗಿರೋ ಪರಿಸ್ಥಿತಿ, ಕಸದಲ್ಲೇ ಹೆಣವಾಗಿ ಹೋಗ್ತೀಯ.
ಹೆಣ್ಣು ಮಕ್ಕಳಂದ್ರೆ ಅಷ್ಟು ಕೇವಲನಾ ನಿನಗೆ? ಇಷ್ಟೊಂದು ಶ್ರೀಮಂತಿಕೆ ಇರೋದಕ್ಕೇನೆ ನಿನಗೆ ಇಷ್ಟು ಕೆಟ್ಟ ಬುದ್ಧಿ ಬಂದಿರೋದು. ನಾಯಿ ಕೂಡ ಮುಗಿಸ್ಬಾರ್ದು ನಿನ್ನನ್ನು. ಹಾಗೆ ಮಾಡ್ತೀನಿ, ಹಾಗೆ ಮಾಡ್ತೀನಿ ನಿನಗೆ.
ಫ್ರೆಂಡ್ಸ್, ಇವತ್ತಿನ ಆತ್ಮ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡ್ದಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ. ಪ್ರತಿದಿನ ನಮ್ಮ ಈ ಚಾನಲಲ್ಲಿ ಆತ್ಮ ಸ್ಟೋರಿ ಬರ್ತಾ ಇರುತ್ತೆ. ಈ ಸ್ಟೋರಿ ಕೇವಲ ಕಾಲ್ಪನಿಕ, ಯಾರದೇ ಜೀವನದಲ್ಲಿ ನಡೆದಿರೋ ಸ್ಟೋರಿ ಅಲ್ಲ, ಜಸ್ಟ್ ಎಂಟರ್ಟೈನ್ಮೆಂಟ್ ಅಷ್ಟೇ. ಈಗ ರಾಕೇಶಂಗೆ ಲಿಲ್ಲಿ ಪಾಠ ಕಲಿಸ್ತಾ ಹೋಗ್ತಾಳೆ. ಮುಂದೆ ರಾಕೇಶ ಪಾಠ ಕಲೀತಾನ ಇಲ್ಲ ಅಂತಂದರೆ ಅವಳ ಕೈಲಿ ಸಿಕ್ಕಿ ಹೆಣವಾಗ್ತಾನ, ನೋಡ್ತಾ ಹೋಗೋಣ. ಮುಂದಿನ ಎಪಿಸೋಡ್ನ ಆದಷ್ಟು ಬೇಗ ಹಾಕ್ತೀನಿ, ನೋಡೋಣ. ಸಾಧ್ಯವಾದರೆ ಇವತ್ತೇ ಇನ್ನೊಂದು ಎಪಿಸೋಡ್ ಹಾಕೋಣ ಅಂತ ಇದ್ದೀನಿ, ತಪ್ಪಿದ್ರೆ ನಾಳೆ ಹಾಕ್ತೀನಿ. ನೋಡ್ತಾ ಇರಿ, ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.